ಅಂದರೆ ಒಂದು 5ರಿಂದ 6 ತಿಂಗಳಿಂದ ಹಸು ರೇಟು ಜಾಸ್ತಿ ಆಗಿದೆ. ನಮಗೂ ಈ ರೇಟು ಇಷ್ಟೊಂದು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ನಾವು. ಯಾಕೆಂದರೆ ಒಂದು ಜರ್ಸಿ ಹಸು ನಾವೆಲ್ಲ ಒಂದು 35ರಿಂದ 40 ಸಾವಿರ ರೂಪಾಯಿಗೆ ಹಸು ತರ್ತಾಯಿದ್ದೋ. ಇವತ್ತೊಂದು ಜರ್ಸಿ ಹಸು 60,000 ರೂಪಾಯಿ ಆಗ್ಬಿಟ್ಟಿದೆ. HF ಹಸುಗಳೆಲ್ಲ 80,000, 90, 1 ಲಕ್ಷ ತನಕನೂ ಹೋಗಿದೆ. ಈ ತಮಿಳ್ನಾಡಲ್ಲೆಲ್ಲ ನಾನು ಹೋಗಿದ್ದೆ ಮನೆಯೆಲ್ಲ 1,25,000, 1.30 ಎಲ್ಲ ಹೇಳ್ತಾರೆ, ಆ ಥರ ಎಲ್ಲ ಇದೆ. ಬಟ್ ನಮ್ಮಲ್ಲೂ ಹಸುಗಳು ಸ್ವಲ್ಪ ಡಿಮ್ಯಾಂಡ್ ಜಾಸ್ತಿ ಇದೆ ಅಲ್ಲ, ಅದರಿಂದ ಏನಾಗಿದೆ ಮತ್ತು ಹಸುನ ಹೇಳಿದ್ನಲ್ಲ, ಕರುಗಳು ಸಾಕ್ತಾ ಇಲ್ಲ. ನಾನೇ ಸುಮಾರು ಫಾರ್ಮ್ಗಳೆಲ್ಲ ಇವಾಗ ಏನಿದೆ, ಸಾಫ್ಟ್ವೇರ್ ಇಂಜಿನಿಯರ್ಸ್ ಅವರು ಇವರೆಲ್ಲ ಫಾರ್ಮ್ ಮಾಡಿ ಹಸು ನೋಡಿದಾಗ ಒಂದು 20 ಲೀಟ್ರ್ ಹಾಲು ಕರಿಯುತ್ತೆ. ಹಾಲು ಕರೆಯುವಾಗ ಅದ್ರ ದುಡ್ಡೆಲ್ಲ ನಮಗೆ ಬರುತ್ತೆ ಅನ್ನೋ ಲೆಕ್ಕ ಹಾಕ್ತಾರೆ, ಕ್ಯಾಲ್ಕುಲೇಷನ್. ಅದು ಆ ತಪ್ಪು ಮಾಹಿತಿ ಅಂತ. ಸ್ವಂತ ಹಣ ಇರಬೇಕು, ಸ್ವಂತ ಶ್ರಮ ಪಡಬೇಕು. ನೀವು ಬೆಳಗ್ಗೆ ಸಂಜೆ ನಾನು ಯಾವುದೇ ಬೇರೆ ಕೆಲಸಗಳನ್ನ ಬಿಡಬೇಕು. ನಾನು ಮದುವೆಗೆ ಹೋಗ್ತೀನಿ, ನಾನು ಎಂಜಾಯ್ ಮಾಡ್ತೀನಿ, ಅದೆಲ್ಲ ಸುಳ್ಳು. ಹಸು ಕಟ್ಟಿದ ಮೇಲೆ ಬೆಳಗ್ಗೆ ಸಂಜೆ ಹಸು ಜೊತೆ ನಾನು ಇರ್ತೀನಿ ಅಂತ ಪ್ರೀತಿಯಿಂದ ಹಸು ಸಾಕಿದ್ರೆ ಖಂಡಿತ ಪ್ರಾಫಿಟ್ ಇದೆ.